ತಂದೆ ಆಯೋಧ್ಯಾ ಕರಸೇವಕನಾಗಿ ಭಾಗ್ಯ ಪಡೆದರೆ, ಇದೀಗ ಪುತ್ರ ಶ್ರೀರಾಮನ ಮೂರ್ತಿ ನಿರ್ಮಾಣದಲ್ಲಿ ಸಹಾಯಕ ಶಿಲ್ಪಿಯಾಗಿ ಕಾರ್ಯನಿರ್ವಹಿಸಿದ ಪುಣ್ಯ ಪಡೆದಿದ್ದಾರೆ. ಅಯೋಧ್ಯ ಶ್ರೀರಾಮನ ಪ್ರತಿಷ್ಠೆಯ ಸಂದರ್ಭದಲ್ಲಿ ಇಂತಹ ಅಪೂರ್ವ ಅವಕಾಶ ಪಡೆದವರು ಪುತ್ತೂರಿನವರು ಎನ್ನುವುದು ಮತ್ತಷ್ಟು ಹೆಮ್ಮೆಯ ವಿಷಯ. ಆಲಯಂ ಶಾಸ್ತ್ರಂ ಹಾಗೂ ಶಿಲ್ಪಶಾಸ್ತ್ರದ ವಿದ್ಯಾರ್ಥಿಯಾಗಿರುವ ಸುಮಂತ್ ಆಚಾರ್ಯ ಕೆಎಸ್ ಪುತ್ತೂರಿನ ನಗರಸಭಾ ವ್ಯಾಪ್ತಿಯ ಸಾಮೆತಡ್ಕ ಪರಿಸರದಲ್ಲಿ ವಾಸವಿರುವ ಸುರೇಂದ್ರ ಆಚಾರ್ಯ ಹಾಗೂ ಉಮಾವತಿ ಆಚಾರ್ಯ ಅವರ ಏಕೈಕ ಪುತ್ರ. ಪ್ರಸ್ತುತ ಬೆಂಗಳೂರಿನ ಸಾಂಪ್ರದಾಯಿಕ ಶಿಲ್ಪ ಗುರುಕುಲದಲ್ಲಿ ಜ್ಞಾನನಂದ ಗುರುಗಳ ಮಾರ್ಗದರ್ಶನದಲ್ಲಿ ಬಿವಿಎ ಟೆಂಪಲ್ ಆರ್ಕಿಟೆಕ್ಚರ್ ಅಂತಿಮ ಪದವಿ ವ್ಯಾಸಂಗ ಮಾಡುತ್ತಿದ್ದಾರೆ. ಪಿಯುಸಿ ವ್ಯಾಸಂಗದ ಬಳಿಕ ಡಿಪ್ಲೊಮಾ ಪೂರೈಸಿ ಚಿಕ್ಕಂದಿನಿಂದಲೇ ಬಂದ ಆಸಕ್ತಿಯ ಕ್ಷೇತ್ರದ ಕಲೆಯತ್ತ ಮನಸ್ಸು ಮಾಡಿದ್ದ ಸುಮಂತ್ ಕಾರ್ಕಳ ಕೆನರಾ ಬ್ಯಾಂಕ್ನ ಸಿಇ ಕಾಮತ್ ಅವರಲ್ಲಿ 1.5 ವರ್ಷ ಸಾಂಪ್ರದಾಯಿಕ ಶಿಲ್ಪಕಲೆಗಳ ಕುಸುರಿ ಕೆಲಸದ ತರಬೇತಿ ಪಡೆದಿದ್ದಾರೆ. ಬಳಿಕ ಬೆಂಗಳೂರಿನ ಸಂಸ್ಥೆಯಲ್ಲಿ ಪದವಿ ಮುಂದುವರಿಸಿದ್ದು, ಅಲ್ಲಿರುವಾಗಲೇ 4 ತಿಂಗಳ ಹಿಂದೆ ಅಯೋಧ್ಯ ಮಂದಿರದ ಮೂರ್ತಿ ನಿರ್ಮಾಣ ಕಾರ್ಯಕ್ಕೆ ಆಯ್ಕೆಯಾಗಿದ್ದಾರೆ. ಮೈಸೂರಿನ ಖ್ಯಾತ ಶಿಲ್ಪಿ ಅರುಣ್ ಯೋಗಿರಾಜ್ ಅವರ ನೇತೃತ್ವದ 80 ಮಂದಿಯ ತಂಡದಲ್ಲಿ ಅಯೋಧ್ಯೆಯಲ್ಲಿ ಮೂರ್ತಿ ನಿರ್ಮಾಣ ಕೆಲಸದಲ್ಲಿ 2 ತಿಂಗಳ ಕಾಲ ತೊಡಗಿಸಿಕೊಂಡಿದ್ದು, ಮೂರ್ತಿಯ ಕುಸುರಿ ಕೆಲಸ, ಬಳ್ಳಿ, ಸಣ್ಣ ವಿಗ್ರಹಗಳು, ಪಾಲಿಶಿಂಗ್ ಕೆಲಸವನ್ನ ನಿರ್ವಹಿಸಿದ್ದಾರೆ. ರಾಮನೊಂದಿಗೆ ರಾತ್ರಿಯವಧಿಯಲ್ಲಿ ಕೆಲಸ ಮಾಡುತ್ತಿದ್ದಾಗ ಶ್ರೀರಾಮನಾಮವನ್ನ ಪಠಿಸಿಕೊಂಡೇ ತೊಡಗುತ್ತಿದ್ದೆ. ಶ್ರದ್ಧೆ ಭಕ್ತಿಯೊಂದಿಗೆ ಕೆಲಸ ಮಾಡಿದ್ದೇನೆ. ಅಯೋಧ್ಯೆ ತುಂಬ ಸುಂದರವಾಗಿದ್ದು, ದೇವಾಲಯದ ಜೊತೆಗೆ ಅಯೋಧ್ಯ ನಗರ ನಿರ್ಮಾಣವಾಗುತ್ತಿದೆ. ಅಲ್ಲಿನ ನಿವಾಸಿಗಳು ನಮ್ಮನ್ನೆಲ್ಲ ವಿಶೇಷವಾಗಿ ಸತ್ಕಾರ ಮಾಡಿದ್ದಾರೆ ಎಂದು ಖುಷಿ ವ್ಯಕ್ತಪಡಿಸಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮಾರ್ಗದರ್ಶನದಲ್ಲಿ ಬೆಳೆದವನು ನಾನು. ಎರಡನೇ ಹಂತದ ಕರಸೇವೆಯಲ್ಲಿ ಮಂಗಳೂರು ಸಂಘನಿಕೇತನದಿಂದ ಅಯೋಧ್ಯೆಗೆ ಹೋಗುವ ಅವಕಾಶ ಲಭಿಸಿತ್ತು. ಈಗ ಮಗನಿಗೆ ಅಯೋಧ್ಯೆ ಮಂದಿರ ನಿರ್ಮಾಣ ಸೇವೆಯಲ್ಲಿ ಪಾಲ್ಗೊಳ್ಳುವ ಅವಕಾಶ ಸಿಕ್ಕಿರುವ ನಾವು ಪುಣ್ಯವಂತರು ಎಂದು ಪೋಷಕರು ಹರ್ಷ ವ್ಯಕ್ತಪಡಿಸಿದ್ದಾರೆ.
ರಾಮಲಲ್ಲಾ ವಿಗ್ರಹದಲ್ಲಿ ಕೆಲಸ ಮಾಡಲಿಕ್ಕೆ ಅರುಣ್ ಸರ್ನ ಮಾರ್ಗದರ್ಶನದಲ್ಲಿ ಕೆಲಸ ಮಾಡುವಂಥ ಒಂದು ಭಾಗ್ಯ ಸಿಕ್ಕಿತು. ಹಾಗೆ 2.5 ತಿಂಗಳ ಕಾಲ ಅಲ್ಲಿ ಕೆಲಸ ಮಾಡಿದ್ದಾನೆ. ರಾಮಲಲ್ಲಾ ಮೂರ್ತಿಯಲ್ಲಿ ಕುಸುರಿ ಕೆಲಸ, ಸಣ್ಣ ಸಣ್ಣ ವಿಗ್ರಹದ ಕೆಲಸ ಹಾಗೂ ಪಾಲಿಶಿಂಗ್ ಕೆಲಸ, ಅದನ್ನು ಚಂದ ಮಾಡುವ ಕೆಲಸವನ್ನು ಮಾಡಿದ್ದೇನೆ. ಚಂದದಲ್ಲಿ ಆ ಕೆಲಸವನ್ನು ಮಾಡಿ ಈಗ ಬಂದಿದ್ದೇನೆ. 2.5 ತಿಂಗಳ ಕಾಲ ತುಂಬ ಸುಂದರವಾಗಿ ರಾಮಲಲ್ಲನೊಟ್ಟಿಗೆ ಕೂತ್ಕೊಂಡು ಅವನನ್ನು ಪ್ರತಿದಿನ ಅವನ ನಾಮಸ್ಮರಣೆ ಮಾಡಿಕೊಂಡೇ ಆ ಕೆಲಸವನ್ನು ಮಾಡಿದ್ದೇನೆ. ನಾನು ಮಾಡಿದ್ದೇನೆ. ಅಷ್ಟು ಆ ಕೆಲಸದಲ್ಲಿ ನಂಗೆ ತುಂಬ ಸಂತೋಷ ಇದೆ. ಈಗ ಮಾಡಿ ಬಂದ ಮೇಲೆಯೂ ಈಗ ಅಲ್ಲಿ ಮಾಡಿ ಬಂದಿದ್ದಾನೆ ಅನ್ನೊಂದು ಡ್ರೀಮ್ ಹಾಗೆ, ಒಂದು ಕನಸಾಗೆ ನನಗೆ ಈಗ ಉಂಟು. ಅವರ ಮಾರ್ಗದರ್ಶನದಲ್ಲಿ ಅವರು ಹೇಗೆ ಕಲ್ಪನೆ ಮಾಡಿದ್ದಾರೆ, ಆ ಕಲ್ಪನೆ ರೀತಿಯಲ್ಲೇ ಕೆಲಸ ಮೂಡಿ ಬಂದಿದೆ. ದೇಶಕ್ಕೆ ರಾಮ ಹೇಗಿರಬೇಕು, ರಾಮ್ ಲಲ್ಲ ಅಂತ ಹೇಳಿದ್ರೆ ಒಂದು ಸಣ್ಣ ಮಗು, ಲಲ್ಲ ಅಂತ ಹೇಳಿದ್ರೆ ಅವರಿಗೆ ಅಯೋಧ್ಯವಾಸಿಗಳಿಗೆ ಅವ ರಾಮ, ಇಲ್ಲಿ ನಾವು ನೋಡುವ ರಾಮ ಎಲ್ಲರೂ ದೊಡ್ಡ ದೊಡ್ಡ ಅವ ಪ್ರೌಢಾವಸ್ಥೆ ಒಂದೊಂದು ಇದರಲ್ಲಿ. ಆದ್ರೆ ಅಯೋಧ್ಯವಾಸಿಗಳು ಅವರು ಹೇಗೆ ನೋಡಿದ್ದಾರೆ ಅಂದ್ರೆ ರಾಮನನ್ನು ಸಣ್ಣ ಮಗುವಿಂದ ನೋಡಿದ್ದಾರೆ. ಅವರಿಗೆ ರಾಮ ಯಾವತ್ತು ಮಗುವೇ ಅವರಿಗೆ. ಹಾಗೆಯೇ ಆ ಮೂರ್ತಿ ಮಗುವಿನ ಹಾಗೆ ಇದೆ. ಮೂರ್ತಿಯ ವಿನ್ಯಾಸ ಹೇಗೆ ಅಂತ ಹೇಳಿದ್ರೆ ಸರ್ ದೇಶಕ್ಕೋಸ್ಕರ ಇದು ಎಲ್ಲೋ ಕರ್ನಾಟಕದಲ್ಲಿ ಒಬ್ಬ ಯಾರಿಗೂ ಇಲ್ಲ, ಎಲ್ಲ ದೇಶದ ಜನರಿಗೋಸ್ಕರ ಮಾಡಿರುವಂಥದ್ದು. ಹಾಗೆ ಎಲ್ಲ ಶೈಲಿಯನ್ನು ಮಿಕ್ಸ್ ಮಾಡಿ ಆ ಒಂದು ಮೂರ್ತಿ ವಿನ್ಯಾಸ ಮಾಡಿದ್ದಾರೆ. ಹಾಗೂ ಅವರ ಸರ್ನ ಒಂದು ವಿಶೇಷ ಟಚ್ಚನ್ನು ಅವ್ರು ನೀಡಿದ್ದಾರೆ. ಇಲ್ಲ, ಮೋದಿಯವರೆಲ್ಲ ನಾಡ್ದು ಬರುವಂಥದ್ದು. ಅಲ್ಲಿನ ನಾನು ಕೆಲಸ ಮಾಡುವಾಗ ಅಲ್ಲಿನ ಮಹಾರಾಜರು ಮತ್ತೆ udupi ಯ ಶ್ರೀಗಳು ಬಂದಿದ್ರು, ಮತ್ತೆ ತುಂಬ ಸಂತರು ಆವಾಗ ಆವಾಗ ಬಂದು ನೋಡ್ತಾ ಇದ್ರು.
ಯಾರು
ಎಲ್ಲರ ಆಶೀರ್ವಾದವನ್ನು ಪಡ್ಕೊಂಡಿದ್ದಾನೆ. ಬಂದು ಒಳ್ಳೆ ಮಾತನ್ನು ಹೇಳಿ ಎಲ್ಲರೂ ಚಂದದಲ್ಲಿ ಖುಷಿಯಲ್ಲಿ ನೋಡ್ಕೊಂಡು ಹೋಗಿದ್ದಾರೆ ರಾಮನನ್ನು.
ಹೇಗೆ ಅನಿಸ್ತಾ ಇತ್ತು ನಿಮಗೆ?
ಬಹಳ ತುಂಬ ಸಂತೋಷ ಅನಿಸ್ತದೆ ನನಗೆ. ಎಷ್ಟು ಸಂತೋಷ ಅನಿಸ್ತದೆ ಅಂತ ಹೇಳಿದ್ರೆ ಕಾಲು ಇಲ್ಲಿ ನಿಲ್ತಾ ಇಲ್ಲ. ಆದರೆ ಏನೋ ಜೀವನ ಇನ್ನೂ ಕೆಲಸ ಇದೆ, ಏನು ಮಾಡುವಂಥ ಕೆಲಸ ದೊಡ್ಡ. ನನ್ನ ಪ್ರಾಯ ಚಿಕ್ಕದು, ನಾನು ಸಣ್ಣವನು ತುಂಬ. ನಾನು ವರ್ಕಲ್ಲಿದ್ದದ್ದು ಎಲ್ಲರೂ ದೊಡ್ಡವರು ಇದ್ದದ್ದು ನಾವೇ, ನಾನು ಇನ್ನೊಬ್ಬ ಮೂರು ಜನ ನಾವು ನೈಟ್ ವರ್ಕ್ ಮಾಡ್ತಿದ್ದವರು ಹುಡುಗರೇ, ನಾವು ವರ್ಕ್ ಮಾಡ್ತಿದ್ದು ನೈಟಲ್ಲಿ. ಮೈಸೂರಿನವರು ಸರ್ನ ಟೀಮ್ ಪ್ಲಸ್ ನಾವು ಇಲ್ಲಿಯ ಗುರುಕುಲದ ಟೀಮ್ ಹೋಗಿದ್ದೆವು.
ಗುರುಕುಲದಲ್ಲಿ. ನಿಮ್ಮದು ಎಷ್ಟು ಜನ ಇತ್ತು dakshina kannada?
ದಕ್ಷಿಣ ಕನ್ನಡದಿಂದ ಇಬ್ಬರು, ನಾನು ನನ್ನ ಗುರುಗಳೊಬ್ಬರು ಚಿದಾನಂದರ ಅಂತ, ಚಿದಾನಂದಾಚಾರ್ಯ ಅಂತ ಅವರು, ಅವ್ರ ಜೊತೆ ಅವರು, ನಾನು ಮತ್ತು ನಮ್ಮ ಗುರುಕುಲ ಸೀನಿಯರ್ಸ್ ಇದ್ದರು, ಅವ್ರ ಜೊತೆ ಹೋಗಿದ್ದೆವು.
ಹಾಂ.
ಶಿಲ್ಪಿ ಆಗಬೇಕು ಅಂತ ಅದು ಹೀಗೆ ನಾನು ಮನಸ್ಸಿಂದ ಬಂದಲ್ಲ, ಕರ್ಮ ಅದು. ನಾವು ನಮ್ಮ
ವಿಶ್ವಕರ್ಮ
ನಾವು ವಿಶ್ವಕರ್ಮ ಕುಲದಿಂದ ಬಂದವರು. ಆ ಕುಲದ
ಕಸುಬು.
ಒಂದು ಈಗ ಜನರೇಷನ್ ಬೇರೆ ಬೇರೆ ನೋಡ್ತಾ ಉಂಟು. ಈ ಕೆಲಸಕ್ಕೆ ಯಾರು ಬರ್ತಾ ಇಲ್ಲ, ಹಾರ್ಡ್ ವರ್ಕ್ ಇದು, ಹಾರ್ಡ್ ವರ್ಕ್ ಅಂತ ನಾನು ತುಂಬ ಜನರನ್ನು ಹೇಳಿದೆ. ಆದರೂ ಇದು ಕಷ್ಟದ ಕೆಲಸ ಅಂತ. ಆದರೆ ಈ ಕೆಲಸವನ್ನು ಇಷ್ಟಪಟ್ಟರೆ ಅದು ಹಾರ್ಡ್ ಆಗೋದಿಲ್ಲ. ಕಲ್ಲು ಹೇಗಂತ ಹೇಳಿದ್ರೆ ನಾವು ಇಷ್ಟಪಟ್ಟು ದೂಡಿದ್ರೆ ಅದು ಆರಾಮ್ಸೆ ಹೋಗ್ತದೆ, ಅದು ಗಟ್ಟಿಯಿಂದ ಹೋಗುವಂಥದ್ದಲ್ಲ. ಅದನ್ನು ಇಷ್ಟಪಟ್ಟ ಕೂಡಲೇ ಅದು ಆರಾಮ್ಸೆ, ಅದು ತನ್ನಷ್ಟಕ್ಕೆ ಅದರ ಪ್ರಕೃತಿಯಿಂದಲೇ ಆ ಕೆಲಸ ಮಾಡಲಿಕ್ಕೆ ಶುರು ಆಗ್ತದೆ. ಅದು ಎಲ್ರಿಗೂ ಗೊತ್ತುಂಟು. ಆದರೆ ಅವನ ತತ್ವಗಳನ್ನು, ಈಗ ರಾಮ ಅಂತ ಹೇಳಿದ್ರೆ ರಾಮ ಏನ್ ಮಾಡಿದ, ರಾಮನ್ ಯಾಕೆ ಪೂಜೆ ಮಾಡಬೇಕು, ಅವ ಹೇಗೆ ಲೈಫ್ ಮಾಡಿದ, ಜಸ್ಟ್ ಸಣ್ಣ ಸಣ್ಣ ತತ್ವ ಎಲ್ಲವನ್ನು ನಮ್ಮಿಂದ ಅಳವಡಿಸಿಕೊಳ್ಳಲಿಕ್ಕಾಗಲ್ಲ, ನಾವು ರಾಮ ಆಗ್ಲಿಕ್ಕೆ ಆಗುದಿಲ್ಲ. ಆದ್ರೆ ಸಣ್ಣ ಸಣ್ಣ ಅವನ ಎಷ್ಟು ಆಗ್ತದೆ, ಒಂದು 1% 2% ಅಷ್ಟೇ ಆದ್ರೆ ಸಾಕು. ರಾಮನ 1% ಇದ್ರೂ ನಾವು ದೇವರಾಗ್ಬಿಡ್ತೇವೆ ನಾವು.
ಇವತ್ತು ನಾಡಿದ್ದು 22ನೇ ತಾರೀಕಿಗೆ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠೆ, ಶ್ರೀರಾಮನ ಪ್ರಾಣ. ನಾವು 92ರ ಸೆಕೆಂಡ್ ಇದರಲ್ಲಿ ಎರಡನೇ ದಿನ ಹಂತದಕ್ಕೆ ನಾವು ಕರಸೇವೆಗೆ ಹೋಗಿದ್ದೆವು. ಮಂಗಳೂರಿನಿಂದ ಸಂಘನಿಕೇತನದಿಂದ ಹೋದದ್ದು. ನಮ್ಮ ಸೆಕೆಂಡ್ ಬ್ಯಾಚ್ ನಾವು ತಲುಪುವ ಮೊದಲು ಪುತ್ತೂರಿನ ಒಂದು ಬ್ಯಾಚ್ ತಲುಪಿದೆ. ಹಾಗೆ ಆ ಒಂದು ಪುಣ್ಯ ಕಾರ್ಯದಲ್ಲಿ ನಮಗೆ ಒಂದು ಅವಕಾಶ ಆವಾಗ ಸಿಕ್ಕಿತು 92ರಲ್ಲಿ. ಅದರ ಮೊದಲು ನಿರಂತರವಾದ ಅಯೋಧ್ಯೆಯ ರಥಯಾತ್ರೆ ಅದು ಇದು ಅಂತ ತುಂಬ ಹೋರಾಟಗಳ ಇದರಲ್ಲಿ ಪುತ್ತೂರಿನ ಎಲ್ಲ ಹೋರಾಟಗಳಲ್ಲಿ ಭಾಗವಹಿಸಿದ್ದೇವೆ. ಹಾಗೆ ನಮಗೇನದು ಪೂರ ಇದರದ್ದು ಪುಣ್ಯ. ಅದೇ ರೀತಿ ನಾನು ಕರಸೇವೆಗೆ ಹೋದದ್ದು ನನ್ನ ಮಗ ಅಯೋಧ್ಯೆಯ ಅರುಣಯೋಗಿರಾಜ್ ಅವರ ತಂಡಕ್ಕೆ ಗುರುಕುಲದಿಂದ ಇವ ಸಿಲೆಕ್ಟ್ ಆಗಿದ್ದ. ಹಾಗೆ ಅಲ್ಲಿಂದ ಹೋಗಿ ಆ ರಾಮನ ವಿಗ್ರಹದ ಕುಸುರಿ ಕೆಲಸ ಮತ್ತು ಪೀಠದ ಕೆಲಸ ಮತ್ತು ಇನ್ನಿತರ ಅದರ ಕೆಲಸವನ್ನು ಮಾಡಿದ್ದಾನೆ. ಅದು ನನ್ನ ದೊಡ್ಡ ಭಾಗ್ಯ.